ಓಂ ಶುಂ ಶುಕ್ರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಶುಕ್ರ ಕುಂಭರಾಶಿಯನ್ನು ಬಿಟ್ಟು ಉಚ್ಚ ರಾಶಿಯಾದ ಮೀನ ರಾಶಿಗೆ ಪ್ರವೇಶ ಆಗ್ತಾ ಇದೆ. ಮೂವತ್ತೊಂದನೇ ತಾರೀಕು ಮಾರ್ಚ್ ಪ್ರವೇಶ ಆದರೆ ಏಪ್ರಿಲ್ ಇಪ್ಪತ್ತ್ನಾಲ್ಕನೇ ತಾರೀಕುವರೆಗೂ ಕೂಡ ಶುಕ್ರ ಮೀನ ರಾಶಿನಲ್ಲಿ ಫಲ ಕೊಡ್ತಾನೆ. ಸೊ ನಾನು ಹೇಳ್ತಕ್ಕಂಥ ಪ್ರಿಡಕ್ಷನ್ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಇರುತ್ತೆ. ಇದು ಅಪ್ಲೈ ಆಗಬೇಕು ಅಂದರೆ ಎಲ್ಲೋ ಒಂದು ಕಡೆ ನಿಮ್ಮ ಜಾತಕದಲ್ಲಿ ಶುಕ್ರ ದಶ ನಡಿಬೇಕು, ಶುಕ್ರ ಭುಕ್ತಿ ನಡಿಬೇಕು, ಶುಕ್ರ ಅಂತರ್ಭುಕ್ತಿ ನಡಿಬೇಕು. ಈ ಅಂತರ್ಭುಕ್ತಿ ಎಸ್ಪೆಷಲಿ ನಡೀತಾ ಇದ್ದರೆ ಪ್ರೆಸೆಂಟ್ ಇವೆಂಟ್ಗಳು ಬೇಗ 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 ಬಂದು ಆ್ಯಡ್ ಆಗುತ್ತೆ. ಇದು ನಿಮ್ಮ ಜಾತಕದ ಫಲದಲ್ಲಿ ಬರ್ತಕ್ಕಂಥದ್ದು. ಹಾಗೆ ಎಲ್ಲರಿಗೂ ಒಂದು ಕಿವಿ ಮಾತು, ಎಷ್ಟೋ ಜನ ಶಾಸ್ತ್ರ ಅಂದರೆ ಅಸಡ್ಡೆ, ಒಂಥರ ಫ್ರೀಯಾಗಿ ಕೇಳೋದಕ್ಕೆ ಜಾಸ್ತಿ ಮನಸ್ಸು ಮಾಡ್ತಾರೆ ಜನರು. ಜನರ ಮೈಂಡ್ಸೆಟ್ ಅದು ಕಲಿಯುಗ, ಏನು ಮಾಡೋಕ್ಕಾಗಲ್ಲ. ಏಕೆಂದರೆ ಫ್ರೀಯಾಗಿ ಕೇಳೋರಿಗೆ ನಾನೊಂದು ಹೇಳ್ತಕ್ಕಂಥದ್ದು, ನೀವು ಒಂದು ಕಂಪ್ನಿಗೆ ಹೋಗ್ಬಿಟ್ಟು ಫ್ರೀಯಾಗಿ ಕೆಲಸ ಮಾಡಿ, ಆವಾಗ ನಿಮ್ಮ ಮನಸ್ಸಿಗೆ ಏನೂ ಅನಿಸಿಲ್ಲ ಅಂದರೆ ನಾನು ಒಂದು ಕಂಪ್ನಿಗೆ ಹೋಗಿ ಫ್ರೀಯಾಗಿ ಕೆಲಸ ಮಾಡ್ತಾಯಿದ್ದೀನಿ, ಬಿಟ್ಟಿಯಾಗಿ ಮಾಡಿಕೊಡ್ತೀನಿ, ನನ್ನ ಮನಸ್ಸಿಗೆ ಏನೂ ಅನಿಸಲ್ಲ ಅಂಥವ್ರು ಬನ್ನಿ, ಡೆಫಿನೆಟ್ಲಿ ನಾನು ಫ್ರೀ ಕೊಡ್ತೀನಿ, ನೋ ಡೌಟ್. ಎಷ್ಟೋ ಜನ ಫ್ರೀಯಾಗಿ ಕೇಳ್ತಾರೆ, ಎಸ್ ಆರ್ ನೋ ಹೇಳೋದಕ್ಕೆ ಯಾಕೆ ಫೀಸ್ ಕೊಡಬೇಕು ಅಂತಾರೆ. ಎಸ್ ಆರ್ ನೋ ಹೇಳೋದಕ್ಕೆ ಅಂದರೆ ಅಸಡ್ಡೆ ಕೇಳೋದೇ ಸ್ವಾರ್ಥ. ಫಸ್ಟ್ ಆಫ್ ಆಲ್ ನಾನು ಕೇಳ್ ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ. ಜನರು ಪ್ರತಿಯೊಬ್ಬರು ಭವಿಷ್ಯ ಕೇಳ್ತೀರಾ, ತಪ್ಪಲ್ಲ. ನಿಮ್ಮ ಜಾತಕದ ನೀವೇ ಕೇಳ್ಕೊತೀರಾ, ನಿಮ್ಮ ಅದೃಷ್ಟದ ಬಗ್ಗೆ ಕೇಳ್ಕೊತೀರಾ, ದುರಾದೃಷ್ಟದ ಬಗ್ಗೆ ಕೇಳ್ಕೊತೀರಾ. ಅಸಡ್ಡೆ ಏನಕ್ಕೆ ಮಾಡ್ತಾರೆ ಗೊತ್ತಿಲ್ಲ. ಜೀವನದ ಪಿಕ್ಚರ್ ಹೇಳುತ್ತೆ ಶಾಸ್ತ್ರ, ಗುಡ್ ಆರ್ ಬ್ಯಾಡ್, ಆ ಎಸ್ ಆರ್ ನೋ ಅಂತ ಇರುತ್ತಲ್ಲ ಅದೇ ಇಂಪಾರ್ಟೆಂಟ್. ಎಸ್ ಅಂತ ಬಂತ ಜೀವನ ಎಕ್ಸಲೆಂಟ್, ನೋ ಅಂತ ಬಂತ ಡೌನ್, ಡಿಸೈಡೆಡ್. ಎಷ್ಟೋ ಜನ ಫ್ರೀ ಕೇಳೋಕ್ಕೆ ಒದ್ದಾಡ್ತಾ ಇರ್ತಾರೆ ಜೀವನದಲ್ಲಿ. ನಿಮ್ಮ ಜೀವನ ಕೇಳ್ಕೊಳ್ಳೋಕ್ಕೆ ಫ್ರೀ. ಒಂದು ಕಂಪ್ನಿಗೆ ಹೋಗಿ ಫ್ರೀಯಾಗಿ ಮಾಡಿದರೆ ಅದರ ಕಷ್ಟ ಗೊತ್ತಾಗುತ್ತೆ ಅಲ್ಲ. ಇನ್ನೊಬ್ಬರು ನಾವು ಫ್ರೀ ಕೇಳಬೇಕು ಅಂದರೆ ನಮಗೆ ಆ ಕಷ್ಟ ಗೊತ್ತಿರಬೇಕು, ಫ್ರೀಯಾಗಿ ನಮ್ಮ ಮನಸ್ಸು ಎಷ್ಟು ರಿಯಾಕ್ಷನ್ ಮಾಡುತ್ತೆ ಅಂತ. ಸೊ ಇದನ್ನು ಸ್ವಲ್ಪ ಜನಗಳು ಅರ್ಥ ಮಾಡ್ಕೋಬೇಕು. ಬಿಟ್ಟಿ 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 ಬಿಟ್ಟಿಗೆ ಬೆಲೆ ಇಲ್ಲ ಕಲಿಯುಗದಲ್ಲಿ. ಕಲಿಯುಗದಲ್ಲಿ ಅತಿಯಾದ ಒಳ್ಳೆತನ ತೋರಿಸಿದ್ರು ಕೂಡ ಜನ ಆ ವ್ಯಕ್ತಿನ ಇದು ಮಾಡ್ತಾರೆ, ಅತಿಯಾದ ಸ್ವಾರ್ಥ ತೋರಿಸಿದ್ರು ಕೂಡ ಆ ವ್ಯಕ್ತಿನ ಇದು ಮಾಡ್ತಾರೆ. ಕಲಿಯುಗದಲ್ಲಿ ಬದುಕೋದೇ ಕಷ್ಟ ಇದೆ. ಒಳ್ಳೆತನ ತೋರಿಸಿದ್ರು ನುಂಗಕ್ಕೆ ಹೋಗ್ತಾರೆ, ಕೆಟ್ಟತನ ತೋರ್ಸೋಕೆ ಹೋದರೂ ಬೇರೆ ಥರ ತಿಳ್ಕೊತಾರೆ. ತುಂಬ ಡೇಂಜರಸ್ ಕಲಿಯುಗ ಇದು. ಜನಗಳಲ್ಲಿ ದುರಾಸೆ ಹೆಚ್ಚಾಗ್ ಹೆಚ್ಚಾಗತ್ತೆ ಕಲಿಯುಗದಲ್ಲಿ, ವಿಪರೀತ ದುರಾಸೆ. ಕಲಿ ಪ್ರವೇಶದ ಫಲಗಳು ಅಂತ ಹೇಳ್ತೀವಿ ಅದು. ಮನೆ ಹಾಳು ಮಾಡಾಕ್ತಕ್ಕಂಥ ಫಲ ಅದು. ಯಾರಲ್ಲಿ ದುರಾಸೆ ಹೆಚ್ಚು, ನಾನು ಫ್ರೀಯಾಗಿ ಬಿಟ್ಟಿಯಾಗಿ ಎಲ್ಲೆಲ್ಲಿ ಸಿಗುತ್ತಲ್ಲೆಲ್ಲ ಆಡ್ತೀನಿ ಅಂದರೆ ದರಿದ್ರ ಜಾತಕಗಳು, ದರಿದ್ರ ಸ್ವಭಾವಗಳು, ಏನೂ ಮಾಡೋಕ್ಕಾಗಲ್ಲ. ಜೀವನದಲ್ಲಿ ಉದ್ಧಾರ ಆಗ್ತಕ್ಕಂಥದ್ದು ಕಡಿಮೆ. ಬಿಟ್ಟಿ ಬಿಟ್ಟಿ ಅಂತ ಹೋಗೋರಿಗೆ ಹೇಳ್ತಾ ಇದ್ದೀನಿ.
ಫಸ್ಟ್ ಆಫ್ ಆಲ್ ಒಬ್ಬರು ಜ್ಯೋತಿಷ್ಯ ಹೇಳ್ತಾ ಇದ್ದಾರೆ ಅಂದರೆ ಅಲ್ಲಿ ಅಭಿಮಾನ ಇರಬೇಕು, ಅಭಿಮಾನ ಇರಬೇಕು. ಇವತ್ತು ಅಭಿಮಾನ ಇಲ್ಲ, ಬಿಟ್ಟಾಕಿ. ನಾವು ಯಾರೂ ಎಕ್ಸ್ಪೆಕ್ಟೇಷನ್ ಇಡೋಕ್ಕೆ ಹೋಗಲ್ಲ ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ನಾನು ಮಾಡ್ತಕ್ಕಂಥ ಕೆಲಸ ದೇವ್ರಿಗೆ ಇಷ್ಟ ಆಗಬೇಕಷ್ಟೆ. ಇಲ್ಲಿ ನಿಮಗೆ ಇಷ್ಟ ಆಗಬೇಕು ಅನ್ನೋದಕ್ಕಿಂತ ದೇವರು ನನ್ನ ಪ್ರಾಮಾಣಿಕತೆ ಮೆಚ್ಚಿದ ನನಗೆ ಅಷ್ಟೇ ಸಾಕು. ಯಾಕೆಂದರೆ ತೃಪ್ತಿ ಜಾಸ್ತಿ ಇರುತ್ತೆ ನನಗೆ ದೇವ್ರು ಮೆಚ್ಚಿದರೆ. ನೀವುಗಳು ಮೆಚ್ಕೊಂಡ್ರೆ ತಾತ್ಕಾಲಿಕ, ಚೆನ್ನಾಗಿ ಹೇಳಿದರೆ ಹೊಗಳುತ್ತೀರಾ, ಬೇರೆ ಥರ ಆದರೆ ತೆಗಳುತ್ತೀರಾ. ಇದು ಜನಗಳ ಪ್ರಾಬ್ಲಮ್ ಇದೆ. ಒಳ್ಳೆಯವರಿದ್ದಾರೆ, ಆದರೆ ಅವರು ಪ್ರಭಾವಕ್ಕೊಳಗಾಗಿದ್ದಾರೆ ಕಲಿಯುಗದಲ್ಲಿ. ಕೆಟ್ಟವರಿದ್ದಾರೆ, ಮಿಸ್ಯೂಸ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾರೆ, ಅಡ್ವಾಂಟೇಜ್ ತೊಗೊಳಕ್ಕೆ ಟ್ರೈ ಮಾಡ್ತಾರೆ. ತುಂಬ ಕಷ್ಟ ಇರ್ತಕ್ಕಂಥ ಕಾಲ ಕಲಿಯುಗ. ಇರಲಿ. ಸೊ ಸಣ್ಣದಾಗಿ ಹೇಳ್ಬೇಕಿತ್ತು, ಹೇಳಿದ್ದೀನಿ. ಫ್ರೀ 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 ಅನ್ನೋರಿಗೆಲ್ಲ ಯಾರು ಫ್ರೀಯಾಗಿ ಅಂತ ಮನಸ್ಸಲ್ಲಿದೆ ನಿಮಗೆ ಜೀವನದಲ್ಲಿ ಭಗವಂತ ಮರೆಸ್ಬಿಡ್ತಾನೆ ಆ ಪಾಯಿಂಟ್ನ. ನೀವೇನು ಫ್ರೀಯಾಗಿ ಕೇಳ್ಕೊತೀರಾ, ಎಲ್ಲೆಲ್ಲಿ ಫ್ರೀಯಾಗಿ ಕೇಳೋಕೆ ಹೋಗ್ತೀರಾ, ಆ ಪಾಯಿಂಟ್ ನಡೆಯೋಕ್ಕೆ ಬಿಡಲ್ಲ ದೇವರು. ಮರವು ಅಂತ ಇಟ್ಟಿದ್ದಾನೆ, ಅದಕ್ಕೆ ದೇವರು ಅಲ್ಲೇ ಕಟ್ ಮಾಡ್ತಾನೆ. ಅಷ್ಟು ಸುಲಭ ಅಲ್ಲ ಕರ್ಮಫಲದಿಂದ ತಪ್ಪಿಸ್ಕೊಳ್ಳೋದು. ಶಾಸ್ತ್ರ ಕೆಲವರು ಅಯ್ಯೋ ನನಗೆ ಡೌಟ್ ಇದೆ ಶಾಸ್ತ್ರದ ಮೇಲೆ, ದುಡ್ಡು ಕೊಟ್ಬಿಟ್ರೆ ಆ ಶಾಸ್ತ್ರ ಕರೆಕ್ಟ್ ಆಗದೇ ಇದ್ದರೆ ಅನ್ನೋ ಒಂದು ಮನಸ್ಥಿತಿ ಇದೆ ಎಷ್ಟೋ ಜನರಲ್ಲಿ. ಶಾಸ್ತ್ರ ನಂಬಬೇಕು ಅಂದರೆ ಶಾಸ್ತ್ರದ ಟೇಸ್ಟ್ ಗೊತ್ತಿರಬೇಕು. ಟೇಸ್ಟ್ ಹೆಂಗೆ ನೀವು ಊಟ ಮಾಡ್ತೀರಾ, ಇದು ಉಪ್ಪಾಗಿದೆಯಾ, ಹುಳಿಯಾಗಿದೆಯಾ, ಸಪ್ಪೆ ಆಗಿದೆಯಾ ಅಂತ ಕಂಡುಹಿಡಿತೀರಾ. ಯಾಕೆ ಕಂಡುಹಿಡಿತೀರಾ? ತಿಂದಾಗ ಗೊತ್ತಾಗುತ್ತೆ ಟೇಸ್ಟ್. ಹಂಗೆ ಶಾಸ್ತ್ರದ ಟೇಸ್ಟ್ ಗೊತ್ತಾಗಬೇಕು ಅಂದರೆ ಒಂದು ಕೇಳಿರಬೇಕು, ಇಲ್ಲ ಕಲ್ತಿರಬೇಕು. ಇವೆರಡೇ ಪಾಯಿಂಟ್ ಶಾಸ್ತ್ರದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಸೊ ಇರಲಿ ಅದ್ರ ಬಗ್ಗೆ. ಇವಾಗ ಪ್ರಿಡಕ್ಷನ್ ನೋಡ್ತಾ ಹೋಗೋಣ. ಪ್ರಿಡಕ್ಷನ್ ಯಾವ ರೀತಿ ಅಪ್ಲೈ ನಿಮಗೆ ಶುಕ್ರ ಕೊಡ್ತಾ ಹೋಗ್ತಾನೆ. ಫಸ್ಟ್ ಒನ್, ಮೇಷ ಲಗ್ನದವ್ರಿಗೆ ಹೇಗಿದೆ ಈ ಒಂದು ತಿಂಗಳು? ಎಜುಕೇಷನಲ್ಲಿ ಸ್ವಲ್ಪ ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಬರೋದಿಲ್ಲ, ಓದಿದ್ದೆಲ್ಲ ಮರ್ತೋಗ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ಜಾಬಲ್ಲಿ ತುಂಬ ಪ್ರೆಷರ್ ಲೋಡ್ ಹೆಚ್ಚಾಗ್ತಕ್ಕಂಥದ್ದು ತೋರಿಸ್ತಾ ಇದೆ, ಸ್ವಲ್ಪ ಕಿರಿಕಿರಿ ಇರುತ್ತೆ. ನೆಕ್ಸ್ಟು ಬಿಸ್ನೆಸ್ ವಿಪರೀತ ಲಾಸ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಸ್ವಲ್ಪ ಗಲಾಟೆಗಳು ಸಣ್ಣ ಪುಟ್ಟದಾಗಿ ತೋರಿಸ್ತಾ ಇದೆ, ಮೇಜರ್ ಇಲ್ಲ. ಮದುವೆಗೆ ಆಫರ್ ಬಂದರೂ ಕೂಡ ಸಣ್ಣ ಪುಟ್ಟ ಡಿಮ್ಯಾಂಡ್ಸಲ್ಲಿ ಕ್ಯಾನ್ಸಲ್ ಆಗುತ್ತೆ. ದೂರದ ಆಫರ್ ಬಂದರೆ ಸ್ವಲ್ಪ ಒಪ್ಕೊಂಡ್ರೆ ಬೇಗ ಫಿಕ್ಸ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸ್ವಲ್ಪ ಆರೋಗ್ಯ ಕೆಡ್ತಕ್ಕಂಥದ್ದು ಮೇಷಲಗ್ನ, ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟ್ ವೃಷಭ ಲಗ್ನ. ವೃಷಭ ಲಗ್ನದವರಿಗೆ ಲಾಭಕರವಾಗಿರ್ತಕ್ಕಂಥ ಸಮಯ. ಎಜುಕೇಷನ್ ಉತ್ತಮವಾಗಿದೆ, ಜಾಬ್ ಅತ್ಯುತ್ತಮ. ಇನ್ಕ್ರಿಮೆಂಟ್ ಟೈಮ್ ಏನಾರು ಇದ್ದರೆ ಇದ್ದರೆ ಇನ್ಕ್ರಿಮೆಂಟ್ ಆಗುತ್ತೆ. ಜಾಬ್ ಹುಡುಕ್ತಾ ಇರೋರಿಗೆ ಜಾಬ್ ಸಿಗುತ್ತೆ, ಎಕ್ಸಲೆಂಟ್. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಸಿಕ್ಕಾಬಟ್ಟೆ ಹಣ ರೊಟೇಷನ್ ಆಗುತ್ತೆ, ಹೆವಿ ಹಣ ಬರ್ತಕ್ಕಂಥ ಸಮಯ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಗಲಾಟೆ ಬರುತ್ತೆ, ಬಟ್ ಅದು ಸಾಲ್ವ್ ಆಗುತ್ತೆ, ಒಂಥರ ಫಿಫ್ಟಿ ಫಿಫ್ಟಿ. ಮದುವೆಗೆ ಹುಡುಕ್ತಾ ಇದ್ದರೆ ಡಿಸಿಷನ್ ಪ್ರಾಬ್ಲಮ್ಮು ಸ್ವಲ್ಪ ಹೆಚ್ಚಾಗುತ್ತೆ. ಆರೋಗ್ಯ ಉತ್ತಮವಾಗಿದೆ. ನೆಕ್ಸ್ಟ್ ಮಿಥುನ ಲಗ್ನ. ಮಿಥುನ ಲಗ್ನದವರಿಗೆ ಸ್ವಲ್ಪ ನೇಮ್ ಆ್ಯಂಡ್ ಫೇಮ್ ಹೆಚ್ಚು ಈ ತಿಂಗಳು. ಎಜುಕೇಷನ್ನು ಮಾರ್ಕ್ಸ್ ಕಡಿಮೆ ಆಗ್ಬೋದು, ಬಟ್ ನೇಮ್ ಕಡಿಮೆ ಆಗಲ್ಲ.
ಉತ್ತಮವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಪ್ರಮೋಷನ್ ಬಗ್ಗೆ ಮಾತುಕತೆ ಆಗುತ್ತೆ, ಸ್ವಲ್ಪ ಎಳೆದಾಟ ತೋರಿಸ್ತಾ ಇದೆ. ಆಗುವ ಒಂದು ಮೂಮೆಂಟು ಸ್ವಲ್ಪ ಡಿಲೇ ಡಿಲೇ ಆಗ್ತಕ್ಕಂಥದ್ದು. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಅಷ್ಟೊಂದು ಹಣ ಬರೋದಿಲ್ಲ, ಸ್ವಲ್ಪ ಹಣ ಬರ್ತಕ್ಕಂಥದ್ದು, ಅದು ಇನ್ವೆಸ್ಟ್ಮೆಂಟ್ ಹೆಚ್ಚಾಗಿರ್ತಕ್ಕಂಥದ್ದು, ಕರೆಕ್ಟಾಗಿ ಬರದೇ ಇರ್ತಕ್ಕಂಥದ್ದು ತೋರಿಸುತ್ತೆ, ಬಟ್ ಮೀಡಿಯಮಾಗಿ ಬರುತ್ತೆ. ಮದುವೆ ಜೀವನದಲ್ಲಿ ತುಂಬ ಈಗೋ ಕ್ಲ್ಯಾಶ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ, ಸೆಪ್ರೇಷನ್ಗಳಾಗ್ತಕ್ಕಂಥ ಸಾಧ್ಯತೆಯೂ ಇದೆ, ಸುಮ್ಮನಿರಿ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟ್ ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವರಿಗೆ ಸ್ವಲ್ಪ ನಾವು ಸೈಟ್ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು, ಯಾರಿಗಾರು ಸಪೋರ್ಟ್ ಬೇಕು ಅಂದರೆ ಸಪೋರ್ಟ್ ಸಿಸ್ಟಮ್ ಸಿಗುತ್ತೆ. ವೆಹಿಕಲ್ ತಗೋಬೇಕು, ಏನೋ ಒಂದು ತಗೋಬೇಕು ಅಂದರೆ ಇನ್ನೊಬ್ಬರು ಸಹಾಯದಿಂದ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಎಜುಕೇಷನ್ ಅತ್ಯುತ್ತಮವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಮೀಡಿಯಮ್ ಆಗಿದೆ, ಬಟ್ ಲಾಭಕರವಾಗಿರ್ತಕ್ಕಂಥ ಸಮಯನೇ, ಮೀಡಿಯಮ್ ಲಾಭ ಇದು. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಲಾಭ ಇದೆ, ಆದರೆ ಸ್ವಲ್ಪ ಹಣ ಕಡಿಮೆ ಬರ್ತಕ್ಕಂಥದ್ದಷ್ಟೇ, ಬಟ್ ಏನು ತೊಂದರೆ ಇಲ್ಲ. ಮದುವೆ ಜೀವನದಲ್ಲಿ ಸ್ವಲ್ಪ ಹಿರಿಯರಿಂದ ಏನಾರ ಸಮಸ್ಯೆ ಇದ್ದರೆ ಸಾಲ್ವ್ ಆಗ್ತಕ್ಕಂಥದ್ದು, ಹಿರಿಯರಿಂದಲೇ ಮದುವೆ ಸೆಟ್ ಆಗ್ತಕ್ಕಂಥದ್ದು ಕೂಡ ತೋರಿಸ್ತಾ ಇದೆ. ಆರೋಗ್ಯ ಅತ್ಯುತ್ತಮವಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ನೆಕ್ಸ್ಟ್ ಸಿಂಹಲಗ್ನ. ಸಿಂಹಲಗ್ನದವರಿಗೆ ಸ್ವಲ್ಪ ಅಬ್ಸ್ಟ್ಯಾಕಲ್ ಟೈಮು ಈ ಒಂದು ತಿಂಗಳು. ಎಜುಕೇಷನ್ ಬಹಳ ಅಬ್ಸ್ಟ್ಯಾಕಲ್ಲು, ಓದೋಕ್ಕೆ ಮನಸ್ಸಾಗಲ್ಲ, ಎಕ್ಸಾಮ್ ರಿಸಲ್ಟ್ ಬಂದರೆ ಸ್ವಲ್ಪ ಮಾರ್ಕ್ಸ್ ಕಡಿಮೆ ಆಗಿಬಿಡುತ್ತೆ, ಸ್ವಲ್ಪ ಡಿಪ್ರೆಷನ್ಗೊಳಗಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಅವಮಾನ ಅಪವಾದಗಳು ಬರ್ತಕ್ಕಂಥ ಟೈಮು, ಸ್ವಲ್ಪ ಸ್ಟ್ರೆಸ್ ಜಾಸ್ತಿ ಆಗುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸ್ಟಕ್ ಆಗುತ್ತೆ, ಹಿಂಸೆ ಆಗುತ್ತೆ, ಕೋಪ ಜಾಸ್ತಿ ಆಗುತ್ತೆ, ಕಂಪ್ಯಾರಿಟಿ ಜಾಸ್ತಿ ಹೋಗ್ತೀರಾ, ಹೊಟ್ಟೆಕಿಚ್ಚು ಜಾಸ್ತಿ ಆಗ್ತಕ್ಕಂಥ ತೋರಿಸ್ತದೆ, ಕಡಿಮೆ ಮಾಡ್ಕೊಳ್ಳಿ. ಹಾಗೆ ಮದುವೆ ಜೀವನದಲ್ಲಿ ಮಾತುಕತೆಯಿಂದ ವಿಪರೀತ ಈಗೋ ಕ್ಲಾಶ್, ಗಲಾಟೆಗಳು, ತಾತ್ಕಾಲಿಕ ಸಪ್ರೇಷನ್ಗಳಾಗ್ತಕ್ಕಂಥ ಸಾಧ್ಯತೆ ತೋರಿಸ್ತಾ ಇದೆ. ಸುಮ್ಮನಿದ್ದು ಬಿಡಿ, ಇಲ್ಲಾಂದರೆ ಸಮಸ್ಯೆ ಆಗುತ್ತೆ. ಆರೋಗ್ಯ ಕೆಡ್ತಕ್ಕಂಥ ತೋರಿಸ್ತಾ ಇದೆ. ವಿಪರೀತ ಸ್ಕಿನ್ನು, ಶೀತ, ಶುಗರ್ ಇರೋರಿಗೆ ಶುಗರ್ ಜಾಸ್ತಿ ಆಗುತ್ತೆ, ಬಿ ಪಿ ಇದ್ದವ್ರಿಗೆ ಬಿ ಪಿ ಜಾಸ್ತಿ ಆಗುತ್ತೆ, ಒಟ್ಟು ಕೋಪ ಜಾಸ್ತಿ ಆಗುತ್ತೆ. ಸಮಾಧಾನವಾಗಿದ್ದರೆ ಒಳ್ಳೆಯದಾಗುತ್ತೆ. ನೆಕ್ಸ್ಟ್ ಕನ್ಯಾ ಲಗ್ನ. ಕನ್ಯಾ ಲಗ್ನದವರಿಗೆ ಎಜುಕೇಷನ್ ಸಾಧಾರಣವಾಗಿದೆ, ಜಾಬಲ್ಲಿರ್ತಕ್ಕಂಥವ್ರಿಗೆ ಉತ್ತಮವಾಗಿದೆ, ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ರೊಟೇಷನ್ ಆಗುತ್ತೆ, ಸಾಧಾರಣವಾಗಿ ಲಾಭ ಕಡಿಮೆ ಇರುತ್ತಷ್ಟೇ, ಬಟ್ ಎಕ್ಸಲೆಂಟ್ ಬಿಸ್ನೆಸ್ಸು. ಲಾಭದ ವಿಷಯದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಹಾಗೆ ಮದುವೆ ಜೀವನದಲ್ಲಿ ಎಕ್ಸಲೆಂಟ್ ಟೈಮು, ಗಲಾಟೆ ಇದ್ದರೆ ಕಡಿಮೆ ಆಗುತ್ತೆ ಮದುವೆ ಜೀವನದಲ್ಲಿ. ಹಾಗೆ ಹೊಸ ವಧುವರರನ್ನು ಹುಡುಕ್ತಾ ಇದ್ದರೆ ಈ ಮಂತಲ್ಲಿ ನಿಮಗೆ ಮದುವೆ ಸೆಟ್ ಆಗ್ತಕ್ಕಂಥದ್ದು ತುಂಬ ಅದ್ಭುತವಾಗಿ ತೋರಿಸ್ತಾ ಇದೆ. ಆರೋಗ್ಯ ನಾರ್ಮಲ್ ಆಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ನೆಕ್ಸ್ಟ್ ತುಲಾ ಲಗ್ನ. ತುಲಾ ಲಗ್ನದವ್ರಿಗೆ ಎಜುಕೇಷನ್ ಡಲ್, ಮೊಬೈಲ್ ಅಡಿಕ್ಷನ್ನು, ಸ್ವಲ್ಪ ಹೊರಗಡೆ ಸುತ್ತಾಡ್ತಕ್ಕಂಥದ್ದು, ಸ್ವಲ್ಪ ವ್ಯಸನಗಳಿಗೆ ತುತ್ತಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಅಷ್ಟು ಚೆನ್ನಾಗಿಲ್ಲ ಎಜುಕೇಷನ್. ಜಾಬಲ್ಲಿರ್ತಕ್ಕಂಥವ್ರಿಗೆ ಗುಡ್ ಟೈಮ್, ಸ್ವಲ್ಪ ಸಣ್ಣ ಪುಟ್ಟ ಕಿರಿಕಿರಿ ಇರುತ್ತೆ, ಬಟ್ ಗುಡ್. ಜಾಬ್ ಹುಡುಕ್ತಾ ಇರೋರಿಗೆ ಜಾಬ್ ಸಿಗುತ್ತೆ, ಸ್ಯಾಲ್ರಿ ಸ್ವಲ್ಪ ಕಡಿಮೆ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ರೊಟೇಷನ್ ತುಂಬ ಚೆನ್ನಾಗಿ ತೋರಿಸ್ತಾ ಇದೆ, ಎಕ್ಸಲೆಂಟ್.
ಮದುವೆ ಜೀವನದಲ್ಲಿ ವಿಪರೀತ ಗಲಾಟೆ, ಸೆಪ್ರೇಷನ್ಗಳಾಗ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗುತ್ತೆ, ಸಮಾಧಾನವಾಗಿರಿ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಆರೋಗ್ಯ is very very dull, ನೋಡ್ಕೊಳ್ಳಿ. ನೆಕ್ಸ್ಟ್ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ ಸೋಂಬೇರಿತನ ಜಾಸ್ತಿ ಆಗುತ್ತೆ, ಬಟ್ ಇಂಟೆಲಿಜೆನ್ಸ್ ಇರುತ್ತೆ. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಸಾಧಾರಣ, ಜಾಬಲ್ಲಿರ್ತಕ್ಕಂಥವ್ರಿಗೆ ವಿಪರೀತ ಪ್ರೆಷರ್ ಲೋಡ್ ಹೆಚ್ಚಾಗುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ರೊಟೇಷನ್ನೇ ಆಗಲ್ಲ, ಲಾಸ್ ಆಗ್ತಕ್ಕಂಥ ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಸೆಲೆಕ್ಟಿವ್ ಪೊಸೆಸಿವ್ನೆಸ್, ಈಗೋ ಕ್ಲಾಶ್ ಹೆಚ್ಚಾಗ್ತಕ್ಕಂಥದ್ದು, ಅಥವಾ ಮದುವೆಗೆ ಹುಡುಕ್ತಾ ಇದ್ದರೆ ಇಂಥದ್ದೇ ಬೇಕು ಅಂತ ರಿಜೆಕ್ಟ್ ಮಾಡ್ತಕ್ಕಂಥದ್ದು, ಇಲ್ಲ ನೀವು ಮಾಡಿದರೆ ಅವ್ರು ಮಾಡ್ತಾರೆ, ಅವ್ರು ಮಾಡಿದ್ರೆ ನೀವು ಮಾಡ್ತಾರೆ, ಹೆಚ್ಚೆಚ್ಚು ತೋರಿಸ್ತಾ ಇದೆ. ಆರೋಗ್ಯ ಅದ್ಭುತವಾಗಿರುತ್ತೆ ವೃಶ್ಚಿಕ ಲಗ್ನ. ನೆಕ್ಸ್ಟ್ ಧನುರ್ ಲಗ್ನ. ಧನುರ್ ಲಗ್ನದವ್ರಿಗೆ ಒಂದು ವೆಹಿಕಲ್ ತೊಗೋಬೇಕು, ಮನೆ ತೊಗೋಬೇಕು, ಸೈಟ್ ತೊಗೋಬೇಕು ಅನ್ನೋರಿಗೆ ಈ ತಿಂಗಳು ಅದ್ಭುತವಾಗಿರ್ತಕ್ಕಂಥ ಒಂದು ಟೈಮು. ಎಜುಕೇಷನ್ ಅತ್ಯುತ್ತಮವಾಗಿದೆ, ಎಕ್ಸ್ಪೆಕ್ಟೆಡ್ ರಿಸಲ್ಟ್ ಬರ್ತಕ್ಕಂಥದ್ದು ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ಜಾಬಲ್ಲಿರೋರಿಗೆ ಸ್ವಲ್ಪ ಆಲಸ್ಯ ಹೆಚ್ಚಿರುತ್ತೆ, ಬಟ್ ಸಕ್ಸಸ್ ಇದೆ, ಆಲಸ್ಯ ಬಿಡಬೇಕು. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಅದ್ಭುತವಾಗಿದೆ, ಹಣಕಾಸು ರೊಟೇಷನ್ ಆಗುತ್ತೆ, ಬಟ್ ಸಾಧಾರಣ ಹಣ. ಮದುವೆ ಜೀವನದಲ್ಲಿ ಪ್ರೀತಿ ಕಳ್ಕೊಳ್ತಕ್ಕಂಥದ್ದು, ಅತ್ತೆ ವಿಚಾರಕ್ಕೋ ತಾಯಿ ವಿಚಾರಕ್ಕೋ ಜಗಳ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ, ಸಮಾಧಾನ. ಆರೋಗ್ಯ ಅಷ್ಟು ಚೆನ್ನಾಗಿರಲ್ಲ ಧನುರ್ಲಗ್ನ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟ್ ಮಕರ ಲಗ್ನ. ಮಕರ ಲಗ್ನದವ್ರಿಗೆ ಕ್ರಿಯೇಟಿವ್ ಮೈಂಡ್ ಹೆಚ್ಚಾಗುತ್ತೆ, ಆಟ ಆಡೋದ್ರಲ್ಲಿ ಆಸಕ್ತಿ ಜಾಸ್ತಿ ಆಗುತ್ತೆ, ಬಟ್ ಓದೋದ್ರಲ್ಲಿ ಕಡಿಮೆ, ಕಾನ್ಸಂಟ್ರೇಷನ್ ಮಾಡಲ್ಲ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಸ್ಟ್ರೆಸ್ಸು, ಟೆನ್ಷನ್ ಜಾಸ್ತಿ ಆಗುತ್ತೆ, ಸ್ವಲ್ಪ ಪ್ರೆಷರ್. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಎಷ್ಟೇ ಎಫರ್ಟ್ ಹಾಕಿದ್ರು ಹಣ ಬರದೇ ಇರತಕ್ಕಂಥದ್ದು ಜಾಸ್ತಿ, ಕಡಿಮೆ ಬರ್ತಕ್ಕಂಥ ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಮಾತುಕತೆ, ಈಗೋ ಕ್ಲಾಶ್ ವಿಪರೀತ ತೋರಿಸ್ತಾ ಇದೆ, ಸೆಪ್ರೇಷನು ಕೂಡ ತೋರಿಸ್ತಾ ಇದೆ, ಸಮಾಧಾನವಾಗಿರಿ. ಮನೆ ಚೇಂಜ್ ಮಾಡಬೇಕು ಅನ್ನೋರಿಗೆ ಎಕ್ಸಲೆಂಟ್ ಟೈಮ್, ಮನೆ ಚೇಂಜ್ ಮಾಡ್ಕೋಬೋದು. ಏನಾರ ಮಾರಬೇಕು ಅಂದರೆ ಸೈಟ್ ಮಾರೋದು, ಮನೆ ಮಾರೋದು ಎಕ್ಸಲೆಂಟ್ ಟೈಮು, ಅದ್ ಅದ್ಭುತವಾಗಿದೆ. ಆರೋಗ್ಯ ಸಾಧಾರಣವಾಗಿರುತ್ತೆ. ಮದುವೆ ಜೀವನದಲ್ಲಿ ಯಾವ್ದಾರು ಹುಡುಕ್ತಾ ಇದ್ದರೆ ಸೆಲೆಕ್ಟಿವ್ ಆಗಿ ಮಾತುಕತೆಯಿಂದ ಮುರಿದು ಬೀಳ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ನೆಕ್ಸ್ಟ್ ಕುಂಭಲಗ್ನ. ಕುಂಭಲಗ್ನದವ್ರಿಗೆ ಎಜುಕೇಷನ್ ಉತ್ತಮವಾಗಿದೆ, ಜಾಬಲ್ಲಿರ್ತಕ್ಕಂಥವ್ರಿಗೆ ಉತ್ತಮವಾಗಿದೆ, ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ರೊಟೇಷನ್ ಸಖತ್ತಾಗ್ತಕ್ಕಂಥ ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಗಲಾಟೆ ಇದ್ದರೆ ಗಲಾಟೆ ಕಡಿಮೆ ಆಗುತ್ತೆ, ಅದ್ಭುತವಾಗಿದೆ. ಹೊಸ ವಧುವರರನ್ನ ಹುಡುಕ್ತಾ ಇದ್ದರೆ ಮದುವೆ ಸೆಟ್ ಆಗ್ತಕ್ಕಂಥ ಒಂದು ಸಮಯವನ್ನು ನಿಮಗೆ ತೋರಿಸ್ತಾ ಇದೆ. ಹಾಗೆ ಆರೋಗ್ಯ ನಾರ್ಮಲ್ ಆಗಿರುತ್ತೆ. ಲಾಸ್ಟ್ ಒನ್ ಮೀನಾ ಲಗ್ನ. ಮೀನಾ ಲಗ್ನದವ್ರಿಗೆ ಸೆಲ್ಫಿಶ್ನೆಸ್ಸು ಸ್ವಲ್ಪ ಜಾಸ್ತಿ ಆಗುತ್ತೆ, ಬರೀ ನಾನು ನಂದು ಸ್ವಾರ್ಥ ಸ್ವಲ್ಪ ಈ ತಿಂಗಳಲ್ಲಿ ಹೆಚ್ಚಾಗುತ್ತೆ, ಸ್ವಲ್ಪ ಸಮಾಧಾನವಾಗಿರಿ. ಸ್ವಲ್ಪ ಡಿಪ್ರೆಷನ್ ಹೆಚ್ಚಾಗುತ್ತೆ, ಸಮಾಧಾನವಾಗಿರಿ. ಎಜುಕೇಷನ್ ಫೋಕಸ್ ಮಾಡಲ್ಲ, ಡಲ್ ತೋರಿಸ್ತಾ ಇದೆ. ಜಾಬ್ ಫೋಕಸ್ ಮಾಡಲ್ಲ, ಟೆನ್ಷನ್ ತೋರಿಸ್ತಾ ಇದೆ. ಬಿಸ್ನೆಸ್ ಎಷ್ಟೇ ಸೆಲ್ಫ್ ಎಫರ್ಟ್ ಹಾಕಿದ್ರು, ಸಪೋರ್ಟ್ ಇಲ್ಲದೇ ಇದ್ದರೂ ಕೂಡ ದುಡ್ಡು ಬರದೇ ಇರತಕ್ಕಂಥದ್ದು ತೋರಿಸುತ್ತೆ. ಏನೋ ಡಿಪ್ರೆಷನ್ಗೊಳಗಾಗ್ತಕ್ಕಂಥದ್ದು, ಮಾನಸಿಕ ಖಿನ್ನತೆ ನಿಮಗೆ ಬಿಡೋದಿಲ್ಲ ಈ ಒಂದು ತಿಂಗಳು. ಸಮಾಧಾನ.
ಹಾಗೆ ಮದುವೆ ಜೀವನದಲ್ಲಿ ಸ್ವಲ್ಪ ಈಗೋ ಕ್ಲ್ಯಾಶ್, ಸೆಪ್ರೇಷನ್ಗಳಾಗ್ತಕ್ಕಂಥ ಸಾಧ್ಯತೆ ಇದೆ. ಸಮಾಧಾನವಾಗಿರಿ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ. ಆರೋಗ್ಯ ಸ್ವಲ್ಪ ಬಿ ಪಿ ಇದ್ದವ್ರಿಗೆ ಬಿ ಪಿ ಜಾಸ್ತಿ ಆಗುತ್ತೆ, ಕೋಪ ಜಾಸ್ತಿ ಆಗುತ್ತೆ, ಶುಗರ್ ಇದ್ದವ್ರಿಗೆ ಶುಗರ್ ಜಾಸ್ತಿ ಆಗ್ತಕ್ಕಂಥ ಸ್ವಲ್ಪ ಏರುಪೇರು ಆಗ್ತಕ್ಕಂಥ ತೋರಿಸುತ್ತೆ. ಸಮಾಧಾನವಾಗಿರಿ. ಮಾನಸಿಕವಾಗಿ ಬಳಲ್ತಕ್ಕಂಥ ಒಂದು ತಿಂಗಳಾಗುತ್ತೆ. ನೀವು ಎಷ್ಟು ಮಾನಸಿಕವಾಗಿ ಸ್ಟ್ರೆಸ್ ಬಿಟ್ಟು ಆರಾಮಾಗಿರ್ತೀರೋ ಎಕ್ಸಲೆಂಟ್ ಸಮಯ ಆಗುತ್ತೆ. ಇಲ್ಲಾಂದರೆ ಮಾನಸಿಕ ರೋಗಿಯಾಗಿ ಒದ್ದಾಡ್ತಕ್ಕಂಥದ್ದು ಈ ತಿಂಗಳಲ್ಲಿ ನಿಮಗೆ ಗೋಚಾರ ಫಲದಲ್ಲಿ ತೋರಿಸ್ತಾ ಇದೆ. ಇಷ್ಟು ಮೀನಲಗ್ನ, ಇಷ್ಟು ಶುಕ್ರನ ಪ್ರವೇಶದ ಫಲಗಳು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟಷ್ಟು ನಿಮ್ಮ ಜಾತಕಕ್ಕೆ ಆ್ಯಡನ್ ಆಗಿ ಈ ಫಲ ಬರ್ತಾ ಇರುತ್ತೆ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.